ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನ್ ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟು ತನ್ನ ಕೃಪಾತಿಶಯದಲ್ಲಿ ನಿಮ್ಮ ನಡೆಸ್ತಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಾನು ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲ್ ಅನ್ನ ಮತ್ತಾಯನ ಸುವಾರ್ತೆ ಎಂಟನೇ ಅಧ್ಯಾಯದ ಇಪ್ಪತ್ತ ಮೂರರಿಂದ ಇಪ್ಪತ್ತ ಏಳನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಕೇಳಿಕೊಳ್ಳುವನಾಗಿದ್ದೇನೆ. ಹಾಗೆ ಮಾರ್ಕನ್ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಮೂವತ್ತ ಐದರಿಂದ ನಲವತ್ತೊಂದನೇ ವಚನ ತನಕ, ಹಾಗೆ ಲೂಕನ್ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಇಪ್ಪತ್ತೆರಡನೇ ವಚನದಿಂದ ಇಪ್ಪತ್ತೈದನೇ ವಚನ. ಈ ಮೂರು ವಾಕ್ಯ ಭಾಗಗಳು, ಅಂದ್ರೆ ಮೂರು ಪುಸ್ತಕಗಳಲ್ಲಿ ಮತ್ತಾಯ, ಮಾರ್ಕ, ಲೂಕದಲ್ಲಿರುವಂತಹ ಈ ಮೂರು ವಾಕ್ಯ ಭಾಗಗಳನ್ನ ನೀವು ಆಲೋಚನೆ ಮಾಡ್ಕೊಳ್ರಿ. ಯಾಕಂದ್ರೆ ಈ ವಾಕ್ಯ ಭಾಗದಿಂದ ದೇವರಿಂದು ನಮಗೆ ಆಲೋಚನೆ ಕೊಡುವವರಾಗಿದ್ದಾರೆ. ಪ್ರಿಯ ದೇವ ಮಕ್ಕಳೇ, ಈ ಮೂರು ವಾಕ್ಯ ಭಾಗಗಳು ಏನಪ್ಪಾ ಅಂತ ಹೇಳಿದ್ರೆ, ಶಿಷ್ಯಂದ್ರು ದೋಣಿ ಒಳಗೆ ಹೋಗ್ತಿದ್ದಾಗ, ಶಿಷ್ಯಂದ್ರು ಮತ್ತು ಯೇಸು ಕರ್ತನು ದೋಣಿಯ ಮೇಲೆ ಹೋಗ್ತಾ ಇದ್ದಾಗ ಆ ದೋಣಿಗೆ ತೂಫಾನು ಬಡಿದು ಅಲೆಗಳಿಂದ ಮುಚ್ಚಲ್ಪಟ್ಟು ಅದು ಮುಳುಗುವ ಆಗುವಂತೆ ಅಥವಾ ಮುಳುಗಿ ಹೋಗುವಂತ ಒಂದು ಸನ್ನಿವೇಶ. ಮತ್ತು ಆ ವಿಷಯವನ್ನ ಯೇಸು ಕರ್ತನು ಎದ್ದು ಆ ತುಫಾನನ್ನು ಮತ್ತು ಸಮುದ್ರವನ್ನು, ಅಲೆಗಳನ್ನು ಎಲ್ಲವುಗಳನ್ನ ಶಾಂತಪಡಿಸುವಂತ ವಿಷಯ ಈ ಮೂರು ಪುಸ್ತಕಗಳಿರುವಂತ ಮೂರು ವಾಕ್ಯ ಭಾಗಗಳಲ್ಲಿ ಬರೆಯಲ್ಪಟ್ಟಿದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಆ ಶಿಷ್ಯಂದ್ರು ಮತ್ತು ಯೇಸು ಕ್ರಿಸ್ತನು ಆ ದೋಣಿಯಲ್ಲಿ ಹೋಗ್ತಿದ್ದಾಗ ಆದಂತ ಘಟನೆಯನ್ನ ನಾವು ನೋಡ್ತೇವೆ. ಅಲ್ಲಿ ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಆ ನೀರಿನ ಮೇಲೆ ಅಥವಾ ಕೆರೆ, ಆ ಸಮುದ್ರದ ಮೇಲೆ ಹೋಗ್ತಾ ಇದ್ದಾಗ ಅಲ್ಲಿ ಬೇರೆ ದೋಣಿಗಳು ಇತ್ತು ಮತ್ತು ಈ ಶಿಷ್ಯಂದ್ರು ಮತ್ತು ಯೇಸು ಕ್ರಿಸ್ತನು ಹೋಗುವಂತ ದೋಣಿ ಸಹ ಇತ್ತು. ಆದ್ರೆ ಅಲ್ಲಿ ತೂಫಾನು ಯಾವುದಕ್ಕೆ ಬಡಿತು ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ಮತ್ತು ಶಿಷ್ಯಂದ್ರಿದ್ದಂತ ಆ ದೋಣಿಗೆ ಬಡೆಯಲ್ಪಡ್ತು. ಯಾಕಪ್ಪ ಅಂತ ಹೇಳಿದ್ರೆ ಇವರು ಅಲ್ಲಿ ಸಾಗಿ ಹೋಗ್ತಾ ಇದ್ರು. ಜಾಗ್ರತೆ ಕೇಳಿಸ್ಕೊಳ್ರಿ, ಆ ತೂಫಾನು ಎದ್ದು, ಅಲೆಗಳೆದ್ದು, ಅಲೆಗಳು ಬಂದು ದೋಣಿಗೆ ಬಡಿದು, ಆ ದೋಣಿಗೆ ಆ ಅಲೆಗಳೆಲ್ಲ ಮುಚ್ಕೊಂಡು, ಆ ಅಲೆಗಳೆಲ್ಲ ದೋಣಿ ಒಳಗೆ ಹೋಗಿ ಅವರು ಮುಳುಗುವ ಹಾಗೆ ಆದಾಗ ಅವರು ಕರ್ತನ ಬಳಿಗೆ ಬಂದು ಕೇಳ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಕರ್ತನ ಬಳಿಗೆ ಬಂದು ಕೇಳ್ತಾರೆ, ಕರ್ತನೇ ನಾವು ಸಾಯ್ತಾ ಇದ್ದೇವೆ, ನಿನಗೆ ಚಿಂತೆ ಇಲ್ವೋ, ನಾವು ನಾಶವಾಗ್ತಾ ಇದ್ದೇವೆ, ನಿನಗೆ ಚಿಂತೆ ಇಲ್ವೋ ಅಂತೇಳಿ ಅವ್ರು ಕೇಳ್ತಾರೆ. ಆಗ ಯೇಸು ಕ್ರಿಸ್ತನು ಎದ್ದು ಎಲ್ಲವನ್ನು ಶಾಂತಪಡಿಸಿ ಆಗ ಶಿಷ್ಯಂದ್ರ ಕಡೆ ನೋಡಿ ಹೇಳ್ತಾರೆ, ಎಲ್ಲಾ ಅಲ್ಪ ವಿಶ್ವಾಸಿಗಳೇ, ಓ ಅಲ್ಪ ವಿಶ್ವಾಸಿಗಳೇ, ಯಾಕೆ ಭಯಪಟ್ರಿ ಅಂತ ಒಂದ್ರಲ್ಲಿ ಹೇಳಿದ್ರೆ, ಇನ್ನೊಂದು ಸುವಾರ್ತೆ ಒಳಗೆ ನಿಮ್ಮ ನಂಬಿಕೆ ಎಲ್ಲಿ ಅಂತ ಪ್ರಶ್ನೆ ಮಾಡಿ, ಇನ್ನೊಂದು ಕಡೆ ಯಾಕೆ ಭಯಪಟ್ಟವರಾಗಿದ್ದೀರಿ, ಭಯಭ್ರಾಂತರಾಗಿದ್ದೀರಿ ಅಂತೇಳಿ ಇನ್ನೊಂದು ಸುವಾರ್ತೆಯಲ್ಲಿ ಆತನು ಹೇಳ್ತಾನೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಅಲ್ಲಿ ದೋಣಿ ನೀರಿನ ಮೇಲೆ ಹೋಗ್ತಾ ಇರೋದು ನಿಜನಾ ಸುಳ್ಳ? ಹೌದು ನಿಜ.
ಆ ದೋಣಿಗೆ ತುಫಾನ್ ಎದ್ದು ಅಲೆಗಳು ಬಡ್ದಿದ್ದು ನಿಜಾನ ಸುಳ್ಳ? ಹೌದು ನಿಜ. ಆ ಅಲೆಗಳು ದೋಣಿಯಲ್ಲಿ ಹೋಗಿದ್ದು ನಿಜಾನ ಸುಳ್ಳ? ಹೌದು ಹೋಗಿದ್ದು ನಿಜ. ಆ ನೀರು ತುಂಬಿಕೊಂಡಿದ್ದು ನಿಜಾನ ಸುಳ್ಳ? ಹೌದು ನಿಜ. ಆ ದೋಣಿ ಮುಳುಗ್ತಾ ಇತ್ತ? ಮುಳುಗಿದ್ರೆ ಇವರೆಲ್ಲ ಸಾಯ್ತಾ ಇದ್ರ? ಹೌದು ನಿಜ. ಆದ್ರೆ ಇವರು ಅದನ್ನ ಹೋಗಿ ಕರ್ತನ ಬಳಿಗೆ ಹೇಳ್ಕೊಂಡಾಗ ಕರ್ತನ ಹೇಳ್ತಾನೆ, ಎಲೆ ಅಲ್ಪವಿಶ್ವಾಸಿಗಳೇ, ಯಾಕೆ ಭಯ ಪಡ್ತೀರಿ? ಅಂದ್ರೆ ಯಾಕೆ ಈ ತರ ಮಾಡ್ತಾ ಇದ್ದೀರಿ ಅಂತೇಳಿ. ಈಗ ಆ ದೋಣಿ ಬಂದು ನೀರೊಳಗೆ ಮುಳುಗಿ ಹೋಗುವಂತ ಸ್ಥಿತಿಯಲ್ಲಿದ್ದಾಗ ಶಿಷ್ಯಂದ್ರು ಭಯಪಟ್ಟು ಕೂಗ್ಕೊಂಡ್ರು. ಆದ್ರೆ ಅದೇ ದೋಣಿಯಲ್ಲಿ ಯೇಸು ಕ್ರಿಸ್ತ ನಿದ್ರೆ ಮಾಡ್ತಾ ಇದ್ದಾರೆ. ನಿದ್ರೆ ಮಾಡುವಂತ ಯೇಸು ಕಂಗಾಲಾದಂತ ಶಿಷ್ಯಂದ್ರಿಗೆ ನೋಡಿ ಹೇಳ್ತಾ ಇದ್ದಾನೆ, ಯಾಕೆ ಭಯ ಪಟ್ಟಿರಿ ಎಂಬುದಾಗಿ. ಹಾಗಾದ್ರೆ ಈ ವಾಕ್ಯದ ಮುಖಾಂತರ ದೇವರು ಏನ್ ತಿಳಿಸ್ತಾ ಇದ್ದಾರೆ? ನಿನ್ನ ಜೀವನದಲ್ಲಿ ತೂಫಾನ್ ಎದ್ದಿರ್ಬೋದು, ನಿನ್ನ ಜೀವನದಲ್ಲಿ ಅಲೆಗಳೆದ್ದಿರ್ಬೋದು, ನಿನ್ನ ಜೀವನದಲ್ಲಿ ಅಲೆಗಳು ಬಂದು ತೂಫಾನ್ ಬಂದು ನಿನ್ನ ದೋಣಿಗೆ ಹೊಡಿತಾ ಇರ್ಬೋದು. ಆ ಅಲೆಗಳು ಆ ತೂಫಾನು ನಿನ್ನ ದೋಣಿ ಒಳಗೆ ಬಂದಿರ್ಬೋದು, ನಿನ್ನ ದೋಣಿ ಮುಳುಗುವ ಸ್ಥಿತಿಗೆ ಹೋಗಿರ್ಬೋದು. ನಿನ್ನ ದೋಣಿಯಲ್ಲಿರುವಂತ ನೀನು ನಾನ್ ಸತ್ತೋದೆ, ನಾನು ನಾಶವಾಗಿ ಹೋದೆ, ನನ್ನ ಜೀವನ ಮುಗಿದು ಹೋಯ್ತು ಅಂತೇಳಿ ಆ ಭಯ ಭ್ರಾಂತತೆಯಲ್ಲಿ ನೀನು ಸಿಕ್ಕಾಕೊಂಡಿರ್ಬೋದು. ಆದ್ರೆ ಅಂತ ಪರಿಸ್ಥಿತಿಯಲ್ಲಿ ಯೇಸು ಕ್ರಿಸ್ತನ್ ಕೇಳ್ತಿರೋ ವಿಷಯ ಗೊತ್ತಾ? ಏನ್ ಗೊತ್ತಾ? ಯಾಕೆ ಭಯ ಪಡ್ತೀರಿ ಅಂದ್ರೆ ಭಯ ಪಡೋದು ನ್ಯಾಯ ಅಲ್ವಾ? ಭಯ ಪಡೋದು ನ್ಯಾಯ ಅಂತೇಳಲ್ಲ, ನ್ಯಾಯನೋ ಅನ್ಯಾಯನೋ ಅಂತಲ್ಲ. ಅಲ್ಲಿ ನೀನು ಯಾಕೆ ಭಯ ಪಡ್ತಿ ಅನ್ನುವಾಗ ಅಂತ ಸ್ಥಿತಿ ಬಂದಾಗ್ಲೂ ಭಯ ಪಡಬಾರ್ದಾಗಿತ್ತು ಅಂತೇಳಿ ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾನೆ. ಹಾಗಾದ್ರೆ ನಾವು ಮುಳುಗ್ತಾ ಇದ್ದಾಗ ನಾವು ಭಯ ಪಡಬಾರ್ದ? ಮುಳುಗ್ತಿದ್ದಾಗ ಭಯ ಪಡಬಾರ್ದು ಅಂತೇಳಿ ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಸ್ವಭಾವ ಎಂತದೇನಪ್ಪ ಅಂದ್ರೆ ನಾವು ಮುಳುಗುವಂತ ಸಮಯದಲ್ಲಿ ನಾವು ಭಯ ಪಡ್ತೇವೆ. ಬಟ್ ಆ ಸಮಯದಲ್ಲಿ ಕರ್ತನೇನ್ ಬಯಸ್ತಾನಂದ್ರೆ ಭಯ ಪಡಬಾರ್ದು ಎಂಬುದಾಗಿ. ನಿನ್ನ ಯಾವುದು ಮುಳುಗಿಸೋಲ್ಲ ಪ್ರಿಯ ದೇವ ಮಗುವೆ, ಭಯ ಪಡಬಾರ್ದು ಅಂತೇಳಿ ಯೇಸು ಕರ್ತನ್ ಹೇಳ್ತಾ ಇದ್ದಾರೆ. ಅಂದ್ರೆ ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ನಿನ್ನನ್ನ ಯಾವುದು ಮುಳುಗಿಸುವುದಿಲ್ಲ, ನಿನ್ನನ್ನ ಮುಳುಗಿಸುವುದಿಲ್ಲ. ಯಾಕಂದ್ರೆ ನಿನ್ನ ದೋಣಿಯಲ್ಲಿ ಯೇಸು ಕ್ರಿಸ್ತನಿದ್ದಾನೆ. ಯೇಸು ಕ್ರಿಸ್ತ ನಿನ್ನ ದೋಣಿಯಲ್ಲಿರೋದ್ರಿಂದ ಯಾವುದು ನಿನ್ನನ್ನ ಮುಳುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಅಲೆಗಳು ನಿನ್ನ ಮುಂದೆ ಎದ್ದಿದ್ರು ಪರವಾಗಿಲ್ಲ, ಸುನಾಮಿ ಎದ್ದಿದ್ರು ಪರವಾಗಿಲ್ಲ, ಅಕ್ಕಪಕ್ಕದ ದೋಣಿಗಳು ಚೆನ್ನಾಗಿದ್ದು ನಿನ್ನ ದೋಣಿ ಮಾತ್ರ ಕಂಗಾಲಾಗಿದ್ರು ಪರವಾಗಿಲ್ಲ, ನೀನು ಕಂಗೆಟ್ಟಿದ್ರು ಪರವಾಗಿಲ್ಲ, ಭಯ ಪಟ್ಟು ಭಯ ಭ್ರಾಂತತೆಯಲ್ಲಿ ಬಿದ್ದಿದ್ರು ಪರವಾಗಿಲ್ಲ, ಕರ್ತನ ಹೇಳೋದೇನ್ ಗೊತ್ತಾ? ಅವು ಯಾವು ನಿನ್ನ ಮುಳುಗಿಸೋಲ್ಲ. ಯೇಸು ಕ್ರಿಸ್ತನ್ ಭಯ ಪಡಬೇಡ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅದು ನಿನಗೆ ಏನು ಮಾಡೋದಿಲ್ಲ ಅಂತಂದ್ರೆ ಅರ್ಥ ಅಲ್ಲ. ಭಯ ಅಂದ್ರೆ ಅರ್ಥ ಏನ್ರಿ? ಅದು ನನ್ನ ಮುಳುಗಿಸ್ತದೆ, ಅದು ನನ್ನ ಸಾಯಿಸ್ತದೆ ಅನ್ನೋದೇ ಭಯ. ಆದ್ರೆ ಕರ್ತನ ಹೇಳ್ತಾ ಇದ್ದಾನೆ, ಏನು ಭಯ ಪಡಬೇಡ್ರಿ ಅಂತ ಹೇಳ್ತಾ ಇದ್ದಾನೆ ಅಂದ್ರೆ ಅದು ಯಾವುದು ನಿನಗೇನು ಮಾಡೋದಿಲ್ಲ ಅಂತ ಹೇಳಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಯೇಸು ಕ್ರಿಸ್ತನು ನಿನ್ನ ದೋಣಿಯಲ್ಲಿರುವುದಾದ್ರೆ, ಯೇಸು ಕ್ರಿಸ್ತನು ನಿನ್ನ ಕುಟುಂಬದಲ್ಲಿರುವುದಾದ್ರೆ, ಯೇಸು ಕ್ರಿಸ್ತನಿನ ಜೀವಿತದಲ್ಲಿರುವುದಾದ್ರೆ, ಯೇಸು ಕ್ರಿಸ್ತನಿನ ಕೆಲಸ ಕಾರ್ಯಗಳಲ್ಲಿರುವುದಾದ್ರೆ ಯಾವುದು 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 ನಿನ್ನ ಮುಳುಗಿಸಲಾರದು.
ಮುಳುಗಿಸುವ ಹಾಗೆ ಕಾಣಿಸ್ಬೋದು, ಮುಳುಗಿಸುವ ಹಾಗೆ ಅನಿಸ್ಬೋದು, ಸುನಾಮಿ ಎದ್ದಿರ್ಬೋದು, ಅಲೆಗಳೆದ್ದಿರ್ಬೋದು, ಭಯಂಕರವಾದ ಹೋರಾಟಗಳೆದ್ದಿರ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಕೆಲಸದಲ್ಲಿ, ನಿನ್ನ ದೋಣಿಯಲ್ಲಿ ಯೇಸು ಕ್ರಿಸ್ತನಿದ್ದಾನೆ. ಇದನ್ನ ಮಾತ್ರ ನೀನು ಮರಿಬೇಡ, ಇದನ್ನ ಮರೀಲೇಬೇಡ. ನಿನ್ನ ಜೀವನದಲ್ಲಿ ಚೆಕ್ ಮಾಡ್ಕೋ, ನನ್ನ ಕರ್ತನಿದ್ದಾನೆ, ಯಾವುದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಕರ್ತನನ್ನ ಕಾಪಾಡ್ತಾನೆ, ನನ್ನ ಕರ್ತನ ನಡೆಸ್ತಾನೆ. ಯಾಕಂತ ಹೇಳಿದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ನಮ್ಮ ಮುಳುಗುವಂತ ಸ್ಥಿತಿಯಲ್ಲಿ ನಾವು ಭಯ ಪಡೋದಾದ್ರೆ ಅದು ಆತ್ಮಿಕ ಕೊರತೆ ಆಗಿರ್ತದೆ, ಆತ್ಮಿಕತೆ ಸ್ಥಿರತೆ ಇಲ್ಲದಂತ ಜೀವಿತ ಆಗಿರ್ತದೆ, ನಂಬಿಕೆ ಒಳಗೆ ಸ್ಥಿರತೆ ಇಲ್ಲದಿರುವಂತ ಜೀವಿತ ಆಗಿರ್ತದೆ. ಹಾಗಾಗಿ ನಂಬಿಕೆ ಒಳಗೆ ಆತ್ಮಿಕತೆಯಲ್ಲಿ ಸ್ಥಿರವಾಗಿ ನಿಂತ್ಕೊಂಡು ನಾವು ಹೇಳೋಣ, ನಮ್ಮ ಕರ್ತನ ನಮ್ಮ ದೋಣಿಯಲ್ಲಿದ್ದಾನೆ, ನಮ್ಮ ರಕ್ಷಕನು ನಮ್ಮ ದೋಣಿಯಲ್ಲಿದ್ದಾನೆ, ನಮ್ಮ ಒಡೆಯನು ನನ್ನ ಜೀವಿತದಲ್ಲಿದ್ದಾನೆ. ಆತ ನಿನ್ನ ಮರ್ತಿಲ್ಲ, ಆತನು ನಿದ್ರೆ ಮಾಡುವ ಹಾಗಿದ್ರು ಸಹ ನಿನ್ನ ಮರ್ತಿಲ್ಲ, ಆತ ನಿನ್ನನ್ನು ತೊರೆದಿಲ್ಲ, ಆತ ನಿನ್ನ ಕುರಿತು ಯೋಚಿಸುವವನಾಗಿದ್ದಾನೆ, ಚಿಂತಿಸುವವನಾಗಿದ್ದಾನೆ. ಭಯಪಡಬೇಡ, ಏನೇ ಸಂಭವಿಸಲಿ ಯಾವುದು ನಿನ್ನ ಮುಳುಗಿಸದು. ಇದನ್ನ ಮಾತ್ರ ನಿನ್ನ ಜೀವಿತದಲ್ಲಿ ಎಂದೆಂದಿಗೂ ಎಂದೆಂದಿಗೂ ನೀನ್ ಮರೀಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ಅಪ್ಪ, ನಿನ್ನ ಮಕ್ಕಳು ಮುಳುಗುವಂತ ಸ್ಥಿತಿಯಲ್ಲಿ ಧೈರ್ಯವನ್ನ ಕೊಡು ದೇವ್ರೆ, ಬಲ ಕೊಡು ದೇವ್ರೆ, ಅಪ್ಪ ಉತ್ಸಾಹವನ್ನ ಕೊಡಪ್ಪ. ಯಾವುದೇ ರೀತಿ ಸೋಲ್ಬಾರ್ದು ದೇವ್ರೆ, ಯಾವುದೇ ರೀತಿಯಲ್ಲಿ ಯಾರಿಗೂ ಭಯ ಪಡಬಾರ್ದು ದೇವ್ರೆ. ನಿನಗೆ ಮಾತ್ರ ಸೋಲ್ಬೇಕು, ನಿನಗೆ ಮಾತ್ರ ಭಯ ಪಡ್ಬೇಕು ದೇವ್ರೆ. ಆ ರೀತಿಯಲ್ಲಿ ನಿನ್ನ ಮಕ್ಕಳನ್ನ ನಡೆಸಪ್ಪ, ನಿನ್ನ ಮಕ್ಕಳನ್ನ ಬಲಪಡಿಸು, ನಿನ್ನ ಮಕ್ಕಳನ್ನ ಬಿಡಿಸು, ನಿನ್ನ ಮಕ್ಕಳನ್ನ ಶ್ರೇಷ್ಠವಾದ ರೀತಿಯಲ್ಲಿ ಆಶೀರ್ವದಿಸಿ, ಅಭಿವೃದ್ಧಿಪಡಿಸಿ, ನಿನಗಾಗಿ ನಿನ್ನ ರಾಜ್ಯದ ಮಹಿಮೆಗಾಗಿ ಬಲವಾಗಿ ನಿಲ್ಲುವಂತೆ ನೀನು ಮಾಡಬೇಕೆಂಬುದಾಗಿ ಹೇಳಿ ಎಲ್ಲವನ್ನ ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತಾ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.